ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಅಂತಾರಾಷ್ಟ್ರೀಯ ಎಲ್ಲ ಮಾದರಿಯ ಕ್ರಿಕೆಟ್ಗೆ ಅಮಿತ್ ಮಿಶ್ರಾ ವಿದಾಯ, ರೋಹಿತ್ Bcci ಗೆ ದೊಡ್ಡ ಚಾಲೆಂಜ್, ಎಲ್ಲದರ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಹೀಗಾಗಿ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ರೋಹಿತ್ ಶರ್ಮಾ ಅವರ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ನಿನ್ನೆ ದಿವಸ ಟೀಮ್ ಇಂಡಿಯಾದ ಮಾಜಿ ಆಟಗಾರ ಅಮಿತ್ ಮಿಶ್ರಾ ಅವರು ಅಂತಾರಾಷ್ಟ್ರೀಯ ಎಲ್ಲ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ರು. ಇವರ ಒಂದು ಕೆರಿಯರ್ ನೋಡ್ತಾ ಹೋದರೆ ಇಲ್ಲಿ ಟೆಸ್ಟ್ನಲ್ಲಿ 22 ಪಂದ್ಯದಿಂದ 40 ಇನ್ನಿಂಗ್ಸ್ ಆಡಿದ್ದಾರೆ. ಇನ್ನು 5103 ಬಾಲ್ ಮಾಡಿರುವ ಇವರು 2715 ರನ್ ಬಿಟ್ಟುಕೊಟ್ಟರು. 76 ವಿಕೆಟ್ ಸಹಿತ ಇವರು ಬೆಸ್ಟ್ ಬಾಲಿಂಗ್ ಇನ್ನಿಂಗ್ಸ್ ನೋಡ್ತಾ ಹೋದರೆ 71ಕ್ಕೆ 5 ವಿಕೆಟ್ ಪಡೆದಿದ್ದು best bowling. Best bowling per match ನೋಡ್ತಾ ಹೋದರೆ 72ಕ್ಕೆ 7 ವಿಕೆಟ್ ಪಡೆದರು. 35 ಎವರೇಜ್ ಆದರೆ ಇವ್ರದ್ದು ಎಕಾನಮಿ 3.19, ಸ್ಟ್ರೈಕ್ ರೇಟ್ 67 ಆದರೆ 4 ವಿಕೆಟ್ನ 2 ಸಲ ಪಡೆದಿರುವ ಇವರು 5 ವಿಕೆಟನ್ನು ಒಂದು ಬಾರಿ ಟೆಸ್ಟ್ ಕ್ರಿಕೆಟ್ನಲ್ಲಿ ಪಡ್ಕೊಂಡ್ರು. ಇನ್ನು ODI ಇವರ ಕೆರಿಯರ್ ನೋಡ್ತಾ ಹೋದರೆ 36 ಮ್ಯಾಚಿಂದ 34 ಇನ್ನಿಂಗ್ಸ್ ಇವರು ಬೌಲ್ ಮಾಡಿದ್ದಾರೆ. 1917 ಬಾಲ್ ಮಾಡಿರುವ ಇವರು 1511 ರನ್ ಬಿಟ್ಟುಕೊಟ್ಟು 64 ವಿಕೆಟ್ ಇವರ ಹೆಸರಲ್ಲಿದ್ದರೆ 48ಕ್ಕೆ 6 ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ ಆದರೆ 48ಕ್ಕೆ 6 best bowling per match, average 23 ಆದರೆ ಎಕಾನಮಿ 4.72, ಸ್ಟ್ರೈಕ್ ರೇಟ್ ನೋಡ್ತಾ ಹೋದರೆ 29.9 ಆದರೆ 4 ವಿಕೆಟನ್ನು 2 ಸಲ ಪಡೆದಿರುವ ಇವರು ODI ಕ್ರಿಕೆಟ್ನಲ್ಲಿ 5 ವಿಕೆಟನ್ನು 2 ಬಾರಿ ಪಡೆದಿದ್ದಾರೆ. T20 ನೋಡ್ತಾ ಹೋದರೆ 10 ಪಂದ್ಯದಿಂದ 10 ಇನ್ನಿಂಗ್ಸ್ ಆಡಿರುವ ಇವರು 728 ಬಾಲ್ ಮಾಡಿದ್ದಾರೆ. 240 ರನ್ಸ್ ಬಿಟ್ಟುಕೊಟ್ಟು 16 ವಿಕೆಟ್ ಪಡೆದುಕೊಂಡು 24ಕ್ಕೆ 3 ವಿಕೆಟ್ ಪಡೆದಿದ್ದು ಬೆಸ್ಟ್ ಬೌಲಿಂಗ್ ಇನ್ನಿಂಗ್ಸ್ ಆದರೆ ಅದೇ ಥರ 24ಕ್ಕೆ 3 ವಿಕೆಟ್ ಪಡೆದಿದ್ದು ಕೂಡ best bowling per match, average 15 ಆದರೆ 6.31 ಎಕಾನಮಿ. ಇನ್ನು ಇವರ ಕಡೆಯಿಂದ ನೋಡ್ತಿದ್ರೆ ಟೋಟಲ್ ಆಗಿ ಒಟ್ಟಾರೆಯಾಗಿ T20 career ನೋಡ್ತಾ ಹೋದ್ರೆ 259 ಮ್ಯಾಚ್ ಆಡಿರುವ ಇವರು 256 ಇನ್ನಿಂಗ್ಸ್ ಬೌಲ್ ಮಾಡಿದ್ದಾರೆ. 50 ಅಂದರೆ 5318 ಬಾಲ್ ಮಾಡಿರುವ ಇವರು 6351 ರನ್ ಕೂಡ ಇಲ್ಲಿ ಬಿಟ್ಟು ಕೊಟ್ಟಿದ್ದಾರೆ. ಇನ್ನು 285 ವಿಕೆಟ್ ಇವರು ಟೋಟಲ್ ಕೆರಿಯರ್ನಲ್ಲಿ T20ಯಲ್ಲಿ ವಿಕೆಟ್ ಪಡೆದಿದ್ದು, ಅಂದರೆ 17ಕ್ಕೆ 5 ವಿಕೆಟ್ ಪಡೆದಿದ್ದು ಬೆಸ್ಟ್ ಬಾಲಿಂಗ್ ಇನ್ನಿಂಗ್ಸ್ ಆದರೆ ಅದರಲ್ಲಿ ಬೆಸ್ಟ್ ಬಾಲಿಂಗ್ ಪರ್ ಮ್ಯಾಚ್ 17ಕ್ಕೆ 5, 4 ವಿಕೆಟನ್ನು 5 ಬಾರಿ ಪಡ್ಕೊಂಡ್ರೆ 5 ವಿಕೆಟನ್ನು 2 ಬಾರಿ ಇವರು ಪಡ್ಕೊಂಡಿದ್ದಾರೆ. ಇದು ಏನಪ್ಪ ಅಂದರೆ ಅಮಿತ್ ಮಿಶ್ರಾ ಅವರ ಕೆರಿಯರ್. ಹೀಗಾಗಿ ಬಹಳ ದಿನಗಳಿಂದ ಇವರು ಟೀಮ್ ಇಂಡಿಯಾದಿಂದ ದೂರ ಆಗಿದ್ರು. ಅಂದರೆ ಜಾಸ್ತಿ ಕ್ರಿಕೆಟ್ ಕೂಡ ಇವರು ಆಡಲಿಕ್ಕೆ ಸಿಗಲಿಲ್ಲ.
IPL ಅಲ್ಲಿ ಆಡಿದಾದರೂ ಏಜ್ ಇರುವ ಕಾರಣ IPL ಇಂದ ಕೂಡ ಇವರು ಇದೀಗ ಗುಡ್ ಬೈ ಹೇಳಿ ಎಲ್ಲ ಕ್ರಿಕೆಟ್ಗೆ ನಾನು ವಿದಾಯ ಹೇಳ್ತೇನಂತ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೂಡ ಇವರು ಕೊಟ್ಟರು. ಇನ್ನು ಸದ್ಯಕ್ಕೆ ರೋಹಿತ್ ಅವರ ಫಿಟ್ನೆಸ್ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಆಗ್ತಿತ್ತು. ಇನ್ನು ಫಿಟ್ನೆಸ್ ಬಗ್ಗೆ ಪ್ರಶ್ನೆ ಮಾಡಿದವರಿಗೆಲ್ಲ ಟೀಮ್ ಇಂಡಿಯಾ ODI ನಾಯಕ ರೋಹಿತ್ ಶರ್ಮಾ ಅವರು ಬುಟ್ಟು ನೋಡಿಕೊಳ್ಳುವಂತ ಆನ್ಸರ್ ಕೊಟ್ಟಿದ್ದಾರೆ. ಇನ್ನು ಸ್ಲಿಮ್ ಅಂಡ್ ಟ್ರಿಮ್ ರೋಹಿತ್ ಶರ್ಮಾ ಕಂಡು ಫ್ಯಾನ್ಸ್ ಬಾಯಿ ಮೇಲೆ ಬೆರಳಿಟ್ಟಿದ್ದಾರೆ. ದೇಹದ ತೂಕದ ಕಾರಣಕ್ಕೆ ಒಂದು ಟ್ರೋಲ್ ಮಾಡಿದವರಿಗೆಲ್ಲ ಇಂದು ಹಾಡಿ ಹೊಗಳ್ತಾ ಇದ್ದಾರೆ. ಫಿಟ್ನೆಸ್ ಮಾನದಂಡವನ್ನಿಟ್ಟುಕೊಂಡು ರೋಹಿತ್ಗೆ ಕೋಕ್ ಕೊಡೋ ಲೆಕ್ಕಾಚಾರದಲ್ಲಿದ್ದ BCCIಗೆ ರೋಹಿತ್ ಅವರು ಇಲ್ಲಿ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದ್ದಾರೆ. 5 ನಿಮಿಷದಲ್ಲಿ ಟೆಸ್ಟ್ ಪಾಸ್, ವಿಶ್ವಕಪ್ ಆಡೋ ಕನಸು ಕಾಣ್ತಿರೋ ರೋಹಿತ್ ಪಾಲಿಗೆ ಹೊಸದಾಗಿ ಪರಿಚಯಿಸಿರೋ Branco test ಪಾಸ್ ಮಾಡೋ ಸವಾಲು ಎದುರಾಗಿತ್ತು. 2 ದಿನಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ದ ರೋಹಿತ್ ಶರ್ಮಾ ಕಠಿಣ ಟೆಸ್ಟ್ನ ಸುಲಭಕ್ಕೆ ಪಾಸ್ ಆಗಿದ್ದಾರೆ. 1200 ಮೀಟರ್ ಶಟಲ್ನ ರನ್ನ ಕೇವಲ 5 ನಿಮಿಷದಲ್ಲಿ ಮುಗಿಸಿ ಟೆಸ್ಟ್ ಪಾಸ್ ಮಾಡಿದ್ದಾರೆ. ರೋಹಿತ್ ಈ ಟೆಸ್ಟ್ ಪಾಸ್ ಆಗಲ್ಲ ಎಂದವರಿಗೆಲ್ಲ ಖಡಕ್ ಆನ್ಸರ್ ಕೂಡ ಕೊಟ್ಟರು. ಒಂದು ತಿಂಗಳಲ್ಲಿ 20 ಕೆಜಿ ತೂಕ ಇಳಿಸಿದ ರೋಹಿತ್. ರೋಹಿತ್ ಶರ್ಮಾ ಈ ಟೆಸ್ಟ್ನ ಪಾಸ್ ಮಾಡಿರುವುದರ ಹಿಂದೆ ಕಠಿಣ ಶ್ರಮವಿದೆ. ಇನ್ನು ಶತಾಯ ಕತಾಯ ಏಕದಿನ ವಿಶ್ವಕಪ್ ಆಡೋಕೆ ಈ ಸಲ ಪಣ ತೊಟ್ಟಿರುವ ರೋಹಿತ್ ಮಹಾದಾಸೆ ಇದ್ದ ಈಡೇರಿಸಿಕೊಳ್ಳಲು ಪಡ್ತಿರೋ ಶ್ರಮ ಅಷ್ಟಿಷ್ಟಲ್ಲ. ಫಿಟ್ನೆಸ್ ಕಾರಣ ನೀಡಿ Bcci ಸೈಡ್ ಲೈನ್ ಮಾಡೋಕೆ ನೋಡಿದರೆ ಬಾಸ್ಗಳಿಗೆ ಸವಾಲ್ ಹಾಕಿರೋ ರೋಹಿತ್ ಬರೋಬ್ಬರಿ 20 ಕೆಜಿ ತೂಕ ಇಳಿಸಿಕೊಂಡಿದ್ದಾರೆ. IPL ಅಂತ್ಯದ ವೇಳೆ 95 ಕೆಜಿ ದೇಹದ ತೂಕವನ್ನು ಈಗ ರೋಹಿತ್ ಅವರು 75 ಕೆಜಿಗೆ ಇಳಿಸಿದ್ದಾರೆ. ಒಂದು ತಿಂಗಳಲ್ಲಿ ಅಂತರದಲ್ಲಿ ಮಾಡಿರೋ ಸಾಧನೆ ಇದು. ಒಟ್ಟಾರೆಯಾಗಿ ಒಂದು ತಿಂಗಳಲ್ಲಿ ರೋಹಿತ್ ಅವರು 20 ಕೆಜಿ ತೂಕವನ್ನು ಇಳಿಸಿಕೊಂಡಿದ್ದಾರೆ. ದಿನಕ್ಕೆ 4 ಗಂಟೆ ಜಿಮ್ನಲ್ಲಿ ವರ್ಕೌಟ್. IPL ಅಂತ್ಯದ ಬಳಿಕ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದ ರೋಹಿತ್ ಶರ್ಮಾ ವಿದೇಶಕ್ಕೆ ಹಾರಿದ್ರು. ಕುಟುಂಬದ ಜೊತೆಗೆ ಜಾಲಿ ಟ್ರಿಪ್ ಮುಗಿಸಿ ಬರೋದ್ರೊಳಗೆ ರೋಹಿತ್ಗೆ ಏಕದಿನದಿಂದ ಕೋಕ್ ಕೊಡೋ ಚರ್ಚೆ ನಡೆದಿತ್ತು. ಆಗಲೇ ಎಚ್ಚೆತ್ತುಕೊಂಡ ಹಿಟ್ ಮ್ಯಾನ್ ಗೆಳೆಯ ಅಭಿಷೇಕ್ ನಾಯರ್ ಗರಡಿಗೆ ತೆರಳಿದ್ರು. ಅಭಿಷೇಕ್ ನಾಯರ್ ಮಾರ್ಗದರ್ಶನದಲ್ಲಿ ಸಿದ್ಧತೆ ಆರಂಭಿಸಿದ ರೋಹಿತ್ ಫಿಟ್ನೆಸ್ ಮೇಲೆ ಹೆಚ್ಚು ಫೋಕಸ್ ಮಾಡಿದರು. ದೇಹದ ತೂಕ ಇಳಿಸಿಕೊಳ್ಳೋಕೆ ಪ್ರತಿನಿತ್ಯ 4 ಗಂಟೆಗಳ ಕಠಿಣ ವರ್ಕೌಟ್ ಕೂಡ ಇವರು ಮಾಡಿ ಬೆವರಿಳಿಸಿದರು. ನೋ ಕಾಂಪ್ರಮೈಸ್, ಕಟ್ಟುನಿಟ್ಟಿನ ಡಯಟ್. ಕೇವಲ ವರ್ಕೌಟ್ ಮಾತ್ರವಲ್ಲ, ಕಠಿಣ ಡಯಟ್ ಕೂಡ ರೋಹಿತ್ ಮಾಡಿದರು. ರೋಹಿತ್ ಶರ್ಮಾ ಒಬ್ಬ ಫುಡಿ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರವೇ. ತೂಕ ಇಳಿಸಿಕೊಳ್ಳೋ ಈ ಪ್ರಯತ್ನದಲ್ಲಿ ರೋಹಿತ್ ಕಾಂಪ್ರಮೈಸ್ ಆಗಲೇ ಇಲ್ಲ. ತನ್ನಿಷ್ಟ ಆಹಾರಗಳಿಗೆ ಕೂಡ ಕಳೆದೊಂದು ತಿಂಗಳಲ್ಲಿ ಎಲ್ಲ ಆಹಾರ ಪದಾರ್ಥಗಳಿಗೆ ಬ್ರೇಕ್ ಹಾಕಿದರು. ಇನ್ನು ಕೊನೆಯದಾಗಿ ಫ್ರೈಡ್ ಸ್ನ್ಯಾಕ್ಸ್ ಸೇವನೆ ಕೂಡ ಇವರು ಬಿಟ್ಟಿದ್ದಾರೆ. ಇನ್ನು ಕಠಿಣ ಪರಿಶ್ರಮ ಪಟ್ಟ ರೋಹಿತ್ ಶರ್ಮಾ ಸ್ಲಿಮ್ ಅಂಡ್ ಟ್ರಿಮ್ ಆಗಿದ್ದಲ್ಲದೆ ಫಿಟ್ನೆಸ್ ಅಗ್ನಿ ಪರೀಕ್ಷೆಯಲ್ಲೂ ಕೂಡ ಗೆದ್ದಿದ್ದಾರೆ. ಸದ್ಯಕ್ಕೆ ಮುಂಬರುವ ಆಸ್ಟ್ರೇಲಿಯಾ ಟೂರ್ನಲ್ಲಿ ಆಡೋದಕ್ಕೆ ಲೈನ್ ಕ್ಲಿಯರ್ ಆಗಿದೆ. 2027 ಒನ್ ಡೇ ವಿಶ್ವಕಪ್ ಆಡಬೇಕಂದ್ರೆ ಅಲ್ಲಿಯವರೆಗೂ ಫಿಟ್ನೆಸ್ ವಿಚಾರದಲ್ಲಿ ರೋಹಿತ್ ಎಚ್ಚರಿಕೆಯಿಂದ ಇರಲೇಬೇಕಿದೆ. ಇದು ಏನಪ್ಪ ಅಂದ್ರೆ ರೋಹಿತ್ ಅವರು ಇದೀಗ ಕಠಿಣ ಪರಿಶ್ರಮದಿಂದ ಫಿಟ್ನೆಸ್ ಅನ್ನ 20 ಕೆಜಿ ಕೂಡ ಇಲ್ಲಿ ತೂಕ ಇಳಿಸಿಕೊಂಡ್ರು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.